ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ತಾಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ನಾವು ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದ್ದೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬಂದು ಬನ್ನಿ. ಇವತ್ತಿನ ವಿಶೇಷವಾಗಿ ಒಂದು ಬೇವಿನ ಎಲೆಯಿಂದ ಯಾವ ರೀತಿ ವಶೀಕರಣ ಮಾಡೋದು ಅನ್ನೋದು ನೋಡ್ಕೊಂಡು, ಬೇವಿನ ಎಲೆಗೆ ಇನ್ನೊಂದು ವಿಶೇಷವಾದ ವಸ್ತುನ ಹೇಳ್ತೀನಿ. ಆ ವಸ್ತುನ ಹಾಕೊಂಡು ಯಾವ ರೀತಿ ವಶೀಕರಣ ಮಾಡೋದನ್ನು ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ವಿಡಿಯೋನ ಪೂರ್ತಿ ನೋಡಿ. ನೀವು ವಿಡಿಯೋನ ಪೂರ್ತಿ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನರಿಗೆ ಕಷ್ಟ ಇರೋರು ರೆಕಮೆಂಡ್ ಮಾಡುತ್ತೆ. ಮತ್ತು ನಿಮ್ಮಲ್ಲಿ ಹತ್ತಿರದಲ್ಲಿ ಯಾರ್ಯಾರು ಕಷ್ಟ ಇದೆ ಅವ್ರಿಗೆಲ್ಲ ಈ ವಿಡಿಯೋನ ಹಂಚಿ. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ನಿಮ್ಗೆ ಏನೇ ದೋಷಗಳಿದ್ರು, ನೆಗೆಟಿವ್ ಎನರ್ಜಿ ಇರಲಿ, ಅಥವಾ ಯಾರಾದರೂ ಏನಾದರೂ ಮಾಟ ಮಂತ್ರ ಮಾಡಿಸಿರಲಿ, ಅಥವಾ ಕೆಲವೊಂದು ಸರಿ ನಿಮಗೆ ಕಾ ಹಳೆಯ ನೆನಪುಗಳು ಕಾಡ್ತಾ ಇರುತ್ತೆ, ಮತ್ತು ಕೆಟ್ಟ ಯೋಚನೆಗಳು ಬರ್ತವೆ, ಎಲ್ಲದರಿಂದನೂ ಈ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ಹೊರಗಡೆ ಬರ್ಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಕ್ಲೆನ್ಸಿಂಗ್ ಶುರು ಮಾಡೋಣ. ಅದಕ್ಕೆ ಇವತ್ತು ಬೇವಿನ ಎಲೆ ತೊಗೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. Thank you universe. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ಇದನ್ನು ಒಂದು ಸೈಡ್ ಇಟ್ಕೊಂಬಿಡೋಣ. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದರೆ, ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದೇ ಆಗಿರುತ್ತೆ. ನಿಮ್ಗೆ ಯಾವುದೇ ರೀತಿಯ ಒಂದು ರೂಪಾಯಿ ಖರ್ಚಿರೋದಿಲ್ಲ. ಹಂಗಾಗಿ ಪ್ರತಿದಿನ ಒಂದು ವೀಡಿಯೋ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಚಕ್ರಗಳು ಆ್ಯಕ್ಟಿವ್ ಆಗಿ ನಿಮ್ಮೆಲ್ಲ ದೋಷಗಳು ಹೋಗಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ, ಲಕ್ಷ್ಮೀ ಗಣೇಶ ಕುಬೇರ ಎಲ್ಲ ನಿಮ್ಮ ಮನೇಲಿ ನೆಲೆಸಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇದಕ್ಕೆ ಬೇಕಾಗಿರೋದು ವಿಶೇಷವಾಗಿ ಒಂದು ಪೇಪರ್ ತಗೊಂಡು ಇದನ್ನ ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ, thank you universe ಅಂತ ಕೇಳ್ಕೊಂಡು ಇದ್ರ ಮೇಲೆ ಓಂ ಭೂತಾತ್ಮನೇ ನಮಃ, ಓಂ ಭೂತಾತ್ಮನೇ ನಮಃ, ಓಂ ಭೂತಾತ್ಮನೇ ನಮಃ, ಓಂ ಭೂತಾತ್ಮನೇ ನಮಃ. ಇದನ್ನ ನೀವು ರಾಗಿ ಶೀಟಲ್ಲಿ ಬೇಕು ಮಾಡಿದ್ರೆ ಇನ್ನೂ ತುಂಬ ಉತ್ತಮವಾಗಿರುತ್ತೆ.
ಓಂ ಭೂತಾತ್ಮನೇ ನಮಃ ಈ ಥರ ಬರ್ಕೊಂಡು ಇದರಲ್ಲಿ ನಿಮ್ಮ ಕೋರಿಕೆಗಳೇನಿದೆ, ಹಣ ಅಥವಾ ಯಾರಾದರೂ ವಶೀಕರಣ ಆಗಬೇಕಾಗಿದ್ರೆ ಅವ್ರ ಹೆಸರು, ಮತ್ತು ನಿಮ್ಗೆ ಆರೋಗ್ಯದ ವಶೀಕರಣ ಆಗಬೇಕಾ, ಮತ್ತು ನಿಮ್ಗೆ ಏನಾದರೂ ಯಾರಾದರೂ ತುಂಬ ತೊಂದರೆ ಶತ್ರುಗಳು ನಿಮ್ಮ ಪಾದಕ್ಕೆ ಬೀಳಬೇಕಾ, ಅಥವಾ ನಿಮ್ಗೆ ಏನಾದರೂ ಕೋರ್ಟ್ ಕೇಸ್ ಇದ್ದರೆ ಅದು ಕೂಡ ಬರೀಬೋದು. ಈ ಥರ ನಿಮ್ಗೆ ಏನಾದರೂ ಮನೆಯಲ್ಲಿ ಸಮಸ್ಯೆ ಇದ್ದರೆ ಅದನ್ನು ಬರೀಬೋದು. ಮತ್ತು ಮಕ್ಕಳ ಮಾತು ಕೇಳ್ತಿಲ್ಲ, ಅದಕ್ಕೂ ಕೂಡ ತುಂಬ ಉತ್ತಮವಾಗಿರುತ್ತೆ ಈ ಒಂದು ಯಂತ್ರ. ವಿಶೇಷವಾಗಿ ಬರ್ಕೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು, thank you universe. ಇದಕ್ಕೆ ವಿಶೇಷವಾಗಿ ಒಂದೆರಡು ಮೂರು ಎಳೆ ತಗೊಳ್ಳಿ. ಇದು ತಗೊಂಡು ಓಂ ಭೂತಾತ್ಮನೇ ನಮಃ ವಶಾಯ ವಶಾಯ ವಶಾಯ, ಓಂ ಭೂತಾತ್ಮನೇ ನಮಃ ವಶಾಯ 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 ಈ ಥರ ಹಾಕ್ಬಿಟ್ಟು ಇದಕ್ಕೆ ವಿಶೇಷವಾಗಿ ಒಂದು ಸೋಡಾ ಸಿಗುತ್ತೆ ನಿಮ್ಮ ಮನೆಯಲ್ಲಿ, ಅಡುಗೆ ಸೋಡಾ ಸಿಗುತ್ತೆ. ಕೆಲವೊಬ್ಬರು ಕೇಳ್ತಿದ್ರು ಕಮೆಂಟಲ್ಲಿ ನಮ್ಮದು ಮಾಡೋಂಥ ವಿಡಿಯೋ ಕಾಣಲ್ಲ ಅಂತ, ಈಗ ತೋರಿಸ್ತೀನಿ ನೋಡಿ. ಸೋಡಾ ಸ್ವಲ್ಪ ತಗೊಂಡು ಓಂ ಭೂತಾತ್ಮನೇ ನಮಃ ವಶಾಯ ವಶಾಯ ವಶಾಯ, ಓಂ ಭೂತಾತ್ಮನ ಮೂರು ಸರಿ ಹಾಕ್ಬೇಕಾಗತ್ತೆ. ನೀವೆಲ್ಲ ಏನೇನು ಬರುತ್ತೆ ಆ ಕೋರಿಕೆಗಳ ಮೇಲೆ. ಓಂ ಭೂತಾತ್ಮನೇ ನಮಃ ವಶಾಯ ವಶಾಯ ವಶಾಯ, ಓಂ ಭೂತಾತ್ಮನೇ ನಮಃ ವಶಾಯ ವಶಾಯ ವಶ ಈ ಥರ ಬರೆದ್ಬಿಟ್ಟು ಈ ಥರ ಹಾಕಿ ವಿಶೇಷವಾಗಿ ಸ್ವಲ್ಪ ಕುಂಕುಮ ತಗೊಂಡು ಓಂ ಭೂತಾತ್ಮನೇ ನಮಃ ವಶಾಯ ವಶಾಯ ವಶಾಯ, ಓಂ ಭೂತಾತ್ಮನೇ ನಮಃ ವಶಾಯ ವಶಾಯ ವಶಾಯ, ಓಂ ಭೂತಾತ್ಮನೇ ನಮಃ ವಶಾಯ ವಶಾಯ ವಶಾಯ. ಸ್ವಲ್ಪ ಅರ್ಶಿನ ತಗೊಂಡು ಓಂ ಭೂತಾತ್ಮನೇ ನಮಃ ವಶಾಯ ವಶಾಯ ವಶ, ನಿಮ್ದು ಏನೇನು ಕೋರಿಕೆ ಅದ್ರ ಮೇಲೆಲ್ಲ ಹಾಕಿ. ಓಂ ಭೂತಾತ್ಮನೇ ನಮಃ ವಶಾಯ ವಶಾಯ ವಶಾಯ. ತುಂಬ ಪವರ್ಫುಲ್ ವಶೀಕರಣ ಇದು, ರೆಮಿಡಿ ಕೂಡ. ಓಂ ಭೂತಾತ್ಮನೇ ನಮಃ ವಶಾಯ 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 ಈ ಥರ ಹಾಕಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಡಿ. ನೋಡಿ ಈಗ ಎಂತ ರೆಡಿ ಆಗ್ತಾ ಇದೆ. ಓಂ ಭೂತಾತ್ಮನೇ ನಮಃ ವಶಾಯ ವಶಾಯ ವಶಾಯ, ಓಂ ಭೂತಾತ್ಮನೇ ನಮಃ ವಶಾಯ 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 ಈ ಥರ ಹಿಡಿದು ಇದನ್ನು ಈ ಥರ ಮಡ್ಚ್ಬಿಡಿ. ಓಂ ಭೂತಾತ್ಮನೇ ನಮಃ ವಶಾಯ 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 ಇದನ್ನು ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ, thank you universe ಅಂತೇಳಿ. I am sorry, please forgive me, thank you, I love you ಈ ಥರ ಹೇಳಿ ಇದನ್ನು ಇಪ್ಪತ್ತೊಂದು ಸರಿ ದೃಷ್ಟಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನು ಹಿಡ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe. ಓಂ ಭೂತಾತ್ಮನೇ ನಮಃ ವಶಾಯ ವಶಾಯ ವಶಾಯ, ಓಂ ಭೂತಾತ್ಮನೇ ನಮಃ ವಶಾಯ ವಶಾಯ ವಶಾಯ, ಓಂ ಭೂತಾತ್ಮನೇ ನಮಃ ವಶಾಯ ವಶಾಯ ವಶಾಯ. Thank you, ಧನ್ಯವಾದಗಳು. ಜೈ ಗಣೇಶ.